ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರ ಪರವಾಗಿ ನಾವೊಂದು ಹತ್ತು ಇಪ್ಪತ್ತು ಜನ ಒಂದು ಟೀಮು ಅಂತ ಮಾಡಿಕೊಂಡು ಸುಹಾಸ್ ಶೆಟ್ಟಿಯವರ ಮನೆಗೆ ಒಂದು ಸಹಾಯಧನವನ್ನ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರ ಪರವಾಗಿ ನೀಡಬೇಕು ಅಂತ ಹೇಳಿ, ಮತ್ತೆ ಅವರ ತಾಯಿಗೆ ಒಂದು ಸಾಂತ್ವನವನ್ನ ಮತ್ತು ಧೈರ್ಯವನ್ನ ತುಂಬಬೇಕು ಅಂತ ಹೇಳಿ ನಾವೇ ಖುದ್ದಾಗಿ ಬಂದು ಅವರ ಮನೆಗೆ ಇವತ್ತು ಭೇಟಿ ಮಾಡಿ ಅವರಿಗೆ ಒಂದು ಸಹಾಯ ಕಿರು ಸಹಾಯಧನವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದಂತ ಎಲ್ಲ ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೂ ಹಾಗೂ ಹಿಂದೂ ಕಾರ್ಯಕರ್ತರಿಗೂ ಎಲ್ಲರಿಗೂ ಕೃತಜ್ಞತೆಯನ್ನ ಈ ಮೂಲಕ ತಿಳಿಸಲು ಬಯಸುತ್ತೇವೆ.
बोलो भारत माता की जय, बोलो भारत माता की जय, बोलो भारत माता की जय।
ಹಿಂದುತ್ವಕ್ಕೆ ಹೋರಾಡ್ತೇನೆ ಅಂತ ಹೋರಾಡ್ತಾನೆ ಅಂತ ಅವನನ್ನೇ ಮೊದಲು ಅಂದರೆ ಅವನಿದ್ರೆ ಬೇರೆ ಹುಡುಗ ಹುಡುಗರಿಗೆ ಧೈರ್ಯ ಇರುತ್ತೆ
ಹ್ಮ್
ಹಾ
ಹ್ಮ್
ಅನ್ನೋ ಇದು ಅವ್ರದ್ದು ಮನಸ್ಥಿತಿ.
ಹಾ
ಇವನನ್ನೇ ಮುಗಿಸ್ಬಿಟ್ರೆ
ಹ್ಮ್
ಅವರೆಲ್ಲ ಧೈರ್ಯ ಕಳ್ಕೊಳ್ತಾರೆ.
ಬೇರೆಯವ್ರದ್ದು ಹೌದು ಧೈರ್ಯ ಕಳ್ಕೊತಾರೆ, ಕುಗ್ತಾರೆ ಅಂತ
ಮುಗೀತು.
ಹಾ,
ಆ ಥರ ಮಾಡಿದ್ದಾರೆ, ಪ್ಲಾನ್ ಮಾಡಿಬಿಟ್ಟು ಇವನನ್ನು.
ಈ ತರ ಆಗ್ತದೆ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಯಾರಿಗೂ ಗೊತ್ತಿಲ್ಲ.
ಹಾಗೆ ಹ್ಞೂ ಹೌದು, ಗೊತ್ತು ಅಂದರೆ ಮೆಸೇಜಿ ಎಲ್ಲ ಮಾಡ್ತಿದ್ರಂತೆ.
ಎಲ್ಲ ಸ್ವಲ್ಪ ಪ್ರೀ ಪ್ಲಾನು.
ಹಾ ಹಾ
ಹ್ಮ್
ಅದೇ ಈಗ ಟಿ ವಿಯಲ್ಲಿ ಬರ್ತದೆ, ಆವಾಗಲೇ ಅವರು ದುಡ್ಡೆಲ್ಲ ಎತ್ತಿಟ್ಟಿದ್ರು, ಇದು ಮಾಡಿದ್ರು ಅಂತ.
ಹಾ ಹಾ
ಅಂದು
ಇಪ್ಪತ್ತ್ಮೂರರಿಂದಾನೇ.
ಹಾ
ಹ್ಮ್
ಸುಮಾರು ದಿವಸದಿಂದ ಹೊಂಚಾಕಿ ಈ ಕೆಲಸವನ್ನ ಮುಗಿಸಿದ್ದಾರೆ.
ಹ್ಞೂ ಹೌದು ಹೌದು ಹೌದು. ಅದು ಅವರು ಈ ಥರ ಅಟ್ಯಾಕ್ ಮಾಡದಿದ್ರೆ ಆಮೇಲೆ ಪೊಲೀಸ್ನವರು ಅವನಿಗೆ ಕೈಗೆ ವೆಪನ್ಸ್ ಏನು ಇಟ್ಕೊಳ್ಳೋಕೆ ಬಿಡ್ತಿರ್ಲಿಲ್ವಲ್ಲ.
ಹಾ ಸಪೋರ್ಟ್ ಮಾಡಿ ಬಿಡ್ಲಿಲ್ಲ.
ಅದರಲ್ಲಿ ಒಬ್ಬ ಮುಸ್ಲಿಮ್ಸ್ ಅವನೆಲ್ಲ ಇವರಿಗೆ ನ್ಯೂಸ್ ಕೊಡ್ತಿದ್ದ,
ಹಾ ಹಾ P S I P S I P S I ಹೌದು
police.
ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ ಅವನು ಇವರಿಗೆಲ್ಲ ಅವನ ಹತ್ರ ಏನಿಲ್ಲ, ಆ ಥರ ಎಲ್ಲ ನಾವು ಬಿಡೋದಿಲ್ಲ ಅಂತ ಅವನು ಶಾಮೀಲಾಗಿ ಮಾಡಿದ್ದು.
ಹೌದು, ಮಾಹಿತಿ ಕೊಡ್ತಿದ್ರು, ಮಾಹಿತಿ ಕೊಡ್ತಿದ್ರು.
ಇಲ್ಲಾಂದ್ರೆ ಇವನು ಏನಾದ್ರೂ ಇರ್ತಿದ್ರೆ ಇವನು ಬಿಡ್ತಿರ್ಲಿಲ್ಲ.
ಗೊತ್ತೇ
ಹೌದು, ಅದಕ್ಕೆ ಅವ್ರಿಗೆ ಗೊತ್ತಿತ್ತು ಇವನು ಎಂತವನು ಅಂತ. ಅದಕ್ಕೆ ಹಾಗೆಲ್ಲ ಪ್ಲಾನ್ ಮಾಡಿ ಒಂದ್ ಎರಡು ಮೂರು ಗಾಡಿಯಲ್ಲಿ ಬಂದು ಇವನ ಗಾಡಿಗೆ ಡಿಕ್ಕಿ ಹೊಡೆದು ಅಲ್ಲಿ ಟೈರ್ ಎಲ್ಲ ಪಂಚರ್ ಆಗಿದೆ ಅಂತ.
ಅಲ್ಲಿ ಲೋಕಲ್ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ ಅಲ್ಲಿ.
ಇಲ್ಲ, ಅಲ್ಲಿ ಮುಸ್ಲಿಮ್ಸೇ ಎಲ್ಲ
ಹೌದು
ಹ್ಮ್ ಹ್ಮ್ ಹ್ಮ್
ಆ ಏರಿಯಾ. ಅದೇ ಅದನ್ನೇ ಅವರು ಬಜ್ಪೆಯಿಂದ ಚೇಸ್ ಮಾಡ್ಕೊಂಡು ಬಂದು ಅಲ್ಲೇ ಅಟ್ಯಾಕ್ ಮಾಡಿದ್ದು.
ಹ್ಮ್
ಅಂದ್ರೆ ಅಲ್ಲಿ ಇರುವುದೆಲ್ಲ ಮುಸ್ಲಿಮ್ಸ್,
ಹೌದು ಹೌದು,
ಅದು ಯಾವ ಊರು?
ಬೇರೆ ಯಾರು ಹಿಂದೂಗಳಿಲ್ಲ,
ಬಜ್ಪೆ. ಬಜ್ಪೆ ಅಲ್ಲೇ
ಪಕ್ಕ ಅಲ್ಲೇ ಹಾ
ಹಿಂದೂಗಳಿಲ್ಲ ಅಲ್ಲಿ. ಆದ್ರೆ ಅವ್ರಿಗೇನೆ ಸಪೋರ್ಟ್ ಮಾಡುವವರು
ಕಿನ್ನಿಪದವು.
ಹಾ ಹೌದು.
ಅಂತ ಇದು ಮಾಡಿ ಅಲ್ಲಿ ಪ್ಲಾನ್ ಮಾಡಿ ಅವ್ರು ಹಾಗೆ ಮಾಡಿದ್ದಾರೆ.
ಸಿ ಸಿ ಟಿವಿ ಫುಟೇಜ್ ನಾವು ನೋಡಿದ್ವಿ. ಅದು ಮೀನಿನ ವಾಹನನ ಬಿಡಿಸಿ ಗಾಡಿನ ಡೈವರ್ಟ್ ಮಾಡ್ತಾರೆ, ನಂತರ ಸಿ ಸಿ ಕ್ಯಾಮ್ರಾ ಎಲ್ಲ
ಹೌದು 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 ಹೌದು. ಇಲ್ಲ, ಇವನ್ ಕೈಯಲ್ಲಿ ಏನು ಇಲ್ವಲ್ಲ, ಬರಿಗೈಯಲ್ಲಿ.
ಏನೂ ಇಲ್ಲ.
ಮತ್ತೆ ಇಬ್ರು ಚಿಕ್ಕಮಗಳೂರು
ಇಲ್ಲಾಂದ್ರೆ ಬಿಡ್ತಿರ್ಲಿಲ್ಲ, ಹ್ಮ್.
ಬ್ರ್ಯಾಂಡ್ ಆಗಿ ಹಿಂದೂಗಳು ಇಟ್ಕೊಂಡು.
ರಾಘವೇಂದ್ರ.